ನೀವಿನ್ನೂ ನಿಮ್ಮ ಡೈಮಂಡ್ ಕನ್ನಡ ಟಿವಿಗೆ ಸಬ್ಸ್ಕ್ರೈಬ್ ಆಗಿಲ್ಲವೇ? ಹಾಗಿದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಮ್ಮ ಎಲ್ಲ ವಿಡಿಯೋಸ್ಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಮಂಡ್ಯ ಸಿಟಿ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಪ್ರೌಢಶಾಲಾ ವಿಭಾಗ ಪೊಲೀಸ್ ಕಾಲೋನಿ ಮಂಡ್ಯದಲ್ಲಿ ಕಸ್ತೂರಿ ಸಿರಿಗನ್ನಡ ವೇದಿಕೆ ರಾಜ್ಯ ಘಟಕ ಮತ್ತು ಬೆಳಕು ಟ್ರಸ್ಟ್ ಮಂಡ್ಯ ಇವರ ಸಂಯುಕ್ತ ಆಶ್ರಯದಲ್ಲಿ ಉಚಿತ ದಂತ ಚಿಕಿತ್ಸಾ ತಪಾಸಣಾ ಶಿಬಿರ ಮತ್ತು ಮಕ್ಕಳಿಗೆ ಕಾನೂನು ಅರಿವು ಕಾರ್ಯಕ್ರಮವನ್ನು ಮಮತಾ ನರ್ಸಿಂಗ್ ಹೋಮ್ ಮಾಲೀಕರಾದ ಡಾಕ್ಟರ್ ಎಚ್ ಸಿ ಆನಂದ್ರವರು ಸಸಿಗೆ ನೀರಾಕುವುದರ ಮುಖಾಂತರ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ನಂತರ ಮಾತನಾಡಿದ ಪ್ರತಿಯೊಬ್ಬ ವಿದ್ಯಾರ್ಥಿಯು ದಂತವನ್ನು ಚೆನ್ನಾಗಿಟ್ಟುಕೊಳ್ಳಬೇಕಾಗಿದೆ. ಪ್ರತಿನಿತ್ಯ ಎರಡು ಬಾರಿ ವಿದ್ಯಾರ್ಥಿಗಳು ದಂತವನ್ನು ಶುಚಿಯಾಗಿ ಕಾಪಾಡಿಕೊಳ್ಳುವ ಮುಖಾಂತರ ಉತ್ತಮ ಆರೋಗ್ಯ ವೃದ್ಧಿ ಮಾಡಿಕೊಳ್ಳುವಂತೆ ಮನವಿ ಮಾಡಿದರು. ಇನ್ನು ಮುಖ್ಯ ಅತಿಥಿಗಳಾಗಿ ಮಾತನಾಡಿದ ರಾಷ್ಟ್ರೀಯ ಬಸವದಳ ಅಧ್ಯಕ್ಷ ಹಿರಿಯ ವಕೀಲ ಎಂ ಗುರುಪ್ರಸಾದ್ ರವರು ಮಾತನಾಡಿ, ಕಾನೂನನ್ನು ಗೌರವಿಸಿದರೆ ನಾವು ನಮ್ಮ ನಮ್ಮನ್ನು ರಕ್ಷಿಸುತ್ತದೆ. ವಿದ್ಯಾರ್ಥಿಗಳು ಚಿಕ್ಕ ವಯಸ್ಸಿನಿಂದ ಕಾನೂನಾತ್ಮಕವಾಗಿ ಹೋರಾಟ ಮಾಡಬೇಕು. ದೇಶದ ಚಿತ್ತ ಯುವಜನರತ್ತ ಎಂಬಂತೆ ವಿದ್ಯಾರ್ಥಿಗಳು ಚಿಕ್ಕ ವಯಸ್ಸಿನಿಂದಲೇ ಸಾಮಾನ್ಯ ಕಾನೂನಿನ ಅರಿವು ಮತ್ತು ಪ್ರಶ್ನೆ ಕೇಳುವ ಪ್ರಶ್ನಿಸುವ ಅಭ್ಯಾಸ ಮೈಗೂಡಿಸಿಕೊಂಡಾಗ ಮಾತ್ರ ಭ್ರಷ್ಟಾಚಾರ ಕಡಿಮೆಯಾಗುತ್ತದೆ. ವಿದ್ಯಾರ್ಥಿಗಳು ಚಿಕ್ಕ ವಯಸ್ಸಿನಿಂದ ಸಾಮಾಜಿಕ ಮುಖಿಯಾಗಿ ಸೇವೆ ಸಲ್ಲಿಸುವಂತೆ ಮನವಿ ಮಾಡಿದರು. ಇನ್ನು ಜಗತ್ತಿನಲ್ಲಿ ಅಸಾಧ್ಯವಾದದ್ದು ಯಾವುದೂ ಇಲ್ಲ, ಎಲ್ಲವೂ ವಿದ್ಯಾರ್ಥಿಗಳು ಚಿಕ್ಕ ವಯಸ್ಸಿನಲ್ಲಿ ಸಕಾರಾತ್ಮಕವಾಗಿ ಎಲ್ಲ ವಿಷಯಗಳಲ್ಲಿ ಚಿಂತಿಸುತ್ತಾ ಸಮಾಜದ ಮುಖಿಯಾಗಿ ಶ್ರಮಿಸುವಂತೆ ಮನವಿ ಮಾಡಿದರು. ಇನ್ನು ಹಿರಿಯ ದಂತ ವೈದ್ಯ ಡಾಕ್ಟರ್ ಸುಕನ್ಯಾ ನಾಗರಾಜ್ ಕೆ ಎಲ್ ರವರು ಮಾತನಾಡಿದರು. ಪ್ರತಿಯೊಬ್ಬ ಪ್ರತಿನಿತ್ಯ ಎರಡು ಮೂರು ಬಾರಿ ಬ್ರಷ್ ಮುಖಾಂತರ ಉತ್ತಮವಾದಂಥ ಶುಚಿಯಾದ ಹಲ್ಲುಗಳನ್ನು ನಿರ್ಮಾಣ ಮಾಡಿಕೊಳ್ಳಬೇಕಾಗಿದೆ ಎಂದು ತಿಳಿಸಿದರು. ಚೆನ್ನಾಗಿ ನೀರಿಂದ ಬಾಯನ್ನು ಪ್ರತಿಯೊಬ್ಬರು ಮುಕ್ಕಳಿಸಬೇಕು, ದಂತ ಚೆನ್ನಾಗಿ ಮನುಷ್ಯನ ಆರೋಗ್ಯ ಚೆನ್ನಾಗಿರುತ್ತದೆ ಎಂದು ಮನವಿ ಮಾಡಿದರು. ಸುಮಾರು ನೂರತ್ತಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿಗೆ ಉಚಿತವಾಗಿ ಚಿಕಿತ್ಸೆ ನೀಡಿದರು. ಇನ್ನು ಪ್ರಾಸ್ತಾವಿಕವಾಗಿ ಸ್ವಾಗತ ಕೋರಿ ಮಾತನಾಡಿದ ಕಸ್ತೂರಿ ಸಿರಿಗನ್ನಡ ವೇದಿಕೆ ರಾಜ್ಯಾಧ್ಯಕ್ಷ ಪೋತೇರ ಮಹಾದೇವರವರು ಮಾತನಾಡಿ, ನಾವು ಹಲವಾರು ವರ್ಷಗಳಿಂದ ಸರ್ಕಾರಿ ಶಾಲೆಗಳಲ್ಲಿ ಈ ರೀತಿಯ ಜನಸಾಮಾನ್ಯ ವಿದ್ಯಾರ್ಥಿಗಳಿಗೆ ಕಾನೂನು ಅರಿವು ಮತ್ತು ದಂತ ಚಿಕಿತ್ಸೆ ಶಿಬಿರಗಳನ್ನು ಕಾರ್ಯಕ್ರಮವನ್ನು ನೆರವೇರಿಸಿಕೊಂಡು ಬಂದಿದ್ದೇವೆ ಎಂದು ತಿಳಿಸಿದರು. ಮುಂದಿನ ದಿವಸಗಳಲ್ಲಿ ಇನ್ನೂ ಹೆಚ್ಚು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗುವುದು ಎಂದು ತಿಳಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಮುಖ್ಯ ಅತಿಥಿಗಳಾಗಿ ಮಾತನಾಡಿದ ಮುಖ್ಯ ಶಿಕ್ಷಕ ಚಿಕ್ಕತಮ್ಮಯ್ಯ, ವಿದ್ಯಾರ್ಥಿಗಳು ಚಿಕ್ಕ ವಯಸ್ಸಿನಿಂದ ಆರೋಗ್ಯಪೂರ್ಣವಾದಂಥ ಕಾರ್ಯಕ್ರಮದ ಕಡೆ ಗಮನಹರಿಸುವಂತೆ ಮನವಿ ಮಾಡಿದರು. ಇನ್ನು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಪ್ರೌಢಶಾಲೆ ಮುಖ್ಯ ಶಿಕ್ಷಕಿ ಡಾಕ್ಟರ್ ಶಬಾನಾ ಕೇರ್ ಅವರು ಮಾತನಾಡಿ, ನಮ್ಮ ಸರ್ಕಾರಿ ಶಾಲೆಯಾಗಿದ್ದರೂ ಹಲವಾರು ವರ್ಷಗಳಿಂದ ಹಲವಾರು ಸಂಘ ಸಂಸ್ಥೆ ಪದಾಧಿಕಾರಿಗಳು ಸಾಂಸ್ಕೃತಿಕ ಕಾನೂನು ಅರಿವು ದಂತ ಚಿಕಿತ್ಸಾ ಕಾರ್ಯಕ್ರಮಗಳನ್ನು ಮಾಡಿಕೊಂಡು ಬಂದಿದ್ದಾರೆ. ನಮ್ಮ ಮಕ್ಕಳಿಗೆ ಪ್ರೋತ್ಸಾಹ ನೀಡಿದರೆ ಭಾಳ ಸಂತಸದ ವಿಷಯ ಎಂದು ತಿಳಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಒಳ್ಳೆಯನಹಳ್ಳಿ ರಮೇಶ್, ಕಸ್ತೂರಿ ಸಿರಿಗನ್ನಡ ವೇದಿಕೆ ರಾಜೀವ್ ಗೌಡ, ಮೈಸೂರು ಘಟಕ ಅಧ್ಯಕ್ಷ ಶ್ರೀಮತಿ ಮಂಜುಳಾ ರಮೇಶ್ ಸೇರಿದಂತೆ ಅನೇಕ ಶಿಕ್ಷಕರು ಹಾಜರಿದ್ದರು. ಕಾರ್ಯಕ್ರಮ ಯಶಸ್ವಿಗೊಳಿಸಿತು.
ಎಸ್ ಎನ್ ಜಿ ಬಂತು ಕಾರ್ ಅಂತ ಹಂಗೆ ಮಾಡೋದು ಬರೋದಿಲ್ಲ.
ವರದಿ ಡೈಮಂಡ್ ಕನ್ನಡ ಟಿವಿ ಮಂಡ್ಯ.
ಮಕ್ಕಳಿಗೆ ನೀವು ಆ, ಅವರ ಡ್ರೆಸ್ಸಲ್ಲಿ ಏನು ಪೊಲೀಸ್ ಡ್ರೆಸ್ ಅಲ್ಲದೆ ಇತರ ಅವರ ಮುಫ್ತಿ ಡ್ರೆಸ್ಸಲ್ಲಿ ಬಂದು ಯಾವ್ದಾದ್ರು ಅಪಘಾತ, ಯಾವ್ದಾದ್ರು ಒಂದು ಕಾನೂನು ಬಾಹಿರವಾದಂಥ ಯಾವ್ದಾದ್ರು ಕ್ರಿಯೆಗಳು ನಡೆದಂಥ ಸಂದರ್ಭದಲ್ಲಿ ಮಕ್ಕಳನ್ನ ಬಹಳ ಸ್ನೇಹಜೀವಿಯಾಗಿ ಅವ್ರು ಇರ್ತಕ್ಕಂಥ ಕಾನೂನು ಅಡಿನಲ್ಲಿ ಆ ಅದರ ಅಡಿನಲ್ಲಿ ಮಾತ್ರ ನಿಮ್ಮನ್ನ ವಿಚಾರಣೆ ಮಾಡ್ತಕ್ಕಂಥದ್ದಾಗ್ಬೋದು, ಪ್ರಶ್ನೆ ಕೇಳ್ತಕ್ಕಂಥದ್ದಾಗ್ಬೋದು, ಇಂಥದ್ದು ಕೆಲವೊಂದು ಭಾಗದಲ್ಲಿ ನಡೀತದೆ ಅಲ್ವಾ? ಹಂಗಾಗಿ ನಿಮ್ಗೆ ಅಂಥದ್ದು ಯಾವುದೋ ಸಮಸ್ಯೆ ಬರುವುದಿಲ್ಲ. ನೀವೆಲ್ಲ ಬಹಳ ಪ್ರೀತಿಯಾಗಿ ಬಹಳ ಶಿಸ್ತಿನಲ್ಲಿ ಇರ್ತಕ್ಕಂಥ ಪೊಲೀಸ್ ಕಾಲೋನಿ ಮಕ್ಕಳು ನೀವು ಅಲ್ವಾ? ಎಲ್ಲ ಶಿಸ್ತಾಗಿದ್ದೀರಲ್ವಾ? ಯಾಕಪ್ಪ ಯೋಚನೆ ಮಾಡ್ತಾ ಇದ್ದೀರಿ? ಎರಡು ಕೈ ತೆಗಿ ಹಿಂಗೆ ಆ ಶಿಸ್ತಾಗಿ ಕೇಳಬೇಕು. ಆ ಮಹಾತ್ಮ ಗಾಂಧೀಜಿಯವರು ತಮ್ಮ ಏಳನೇ ವಯಸ್ಸಲ್ಲಿ ಅವ್ರ ಊರಲ್ಲಿ ಒಂದು ಸತ್ಯ ಹರಿಶ್ಚಂದ್ರ ನಾಟಕ ಎಲ್ಲ ನೋಡಿದ್ದೀರಿ. ಯಾಕೆ ಈ ಮಾತನ್ನು ಹೇಳ್ತೀನಿ ಅಂತ ಹೇಳಿದ್ರೆ, ಯಾವುದೇ ಒಂದು ಕಾರ್ಯಕ್ರಮ ನಮ್ಮ ಕೋತೇರು ಮಹಾದೇವರಾಗ್ಬೋದು, ನಮ್ಮ ಸುಕನ್ಯಾ ನಾಗರಾಜರವರು ಬಹಳ ಸಾವಿರಾರು ಕಾರ್ಯಕ್ರಮಗಳನ್ನ ಇಂಡಿಯನ್ ಡೆಂಟಲ್ ಅಸೋಸಿಯೇಷನ್ ಅಂತಕ್ಕಂಥ ಉಚಿತ ದಂತ ಶಿಬಿರ, ಭಾರತೀಯ ದಂತ ವೈದ್ಯರ ಒಂದು ಸಂಘದ ಅಡಿನಲ್ಲಿ ಮಂಡ್ಯ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಸುಮಾರು ಏಳು ತಾಲೂಕುಗಳಲ್ಲಿ ಎಲ್ಲ ಗ್ರಾಮಗಳಲ್ಲಿ ಹೋಗಿ ಗ್ರಾಮೀಣ ಪ್ರದೇಶದಲ್ಲಿ ಶಾಲಾ ಕಾಲೇಜಲ್ಲಿ ಅದರಲ್ಲೂ ಬಹಳ ಪ್ರೀತಿಯಾಗಿ ಸರ್ಕಾರಿ ಶಾಲೆಗಳಲ್ಲಿ ಹೆಚ್ಚಾಗಿ ಹೋಗ್ತಾ ಇದ್ದಾರೆ. ಹೊಡಿಬೇಕು ಮೇಡಮ್ ಒಂದು ಚಪ್ಪಾಳೆ ನೀವೆಲ್ಲ. ಸುಕನ್ಯಾ ನಾಗರಾಜ್ ಅವರು ಬಹಳ ಉಚಿತವಾಗಿ ಇದೇ ಒಂದು ಟೆಸ್ಟ್ ಮಾಡಿಸ್ತೀನಿ ಅಂತ ನೀವು ಪ್ರೈವೇಟ್ ಅಲ್ಲಿ ಹೋದ್ರೆ ಐನೂರು ರೂಪಾಯಿ ಕೊಡ್ಬೇಕು. ಎಷ್ಟು ಕೊಡ್ಬೇಕಪ್ಪ? ಐನೂರು ರೂಪಾಯಿ. ಮಾತ್ರೆಗೆ ಐನೂರು, ಆ ಸಾವಿರ ರೂಪಾಯಿ ಹೋಗೋಕೆ ಸಮಯ ವೇಸ್ಟ್ ಆಗುತ್ತೆ. ಆದ್ರೆ ಅವರೇ ನಿಮ್ಮ ಶಾಲೆಗೆ ಹುಡುಕೊಂಡು ಬಂದಿದ್ದಾರೆ. ಆ ನೀವು ಇರ್ತಕ್ಕಂಥ ನೂರಾರು ಮಕ್ಕಳಿಗೆ ಉಚಿತವಾಗಿ ಇವತ್ತು ಚಿಕಿತ್ಸೆಯನ್ನ ಕೊಡ್ತಾ ಇದ್ದಾರೆ ಅಲ್ವಾ? ನಿಮ್ಗೆ ಬೇಸಿಕ್ ಆಗಿರ್ತಕ್ಕಂಥದ್ದು ಅವರು ಬಹಳ ಚೆನ್ನಾಗಿ ಹೇಳಿದ್ರು, ಬಾಯಿನ ಮುಕ್ಕಳಿಸ್ತಕ್ಕಂಥದ್ದು. ನಾನು ಅವ್ರಿಗೆ ಅವ್ರ ಭಾಷಣ ಮಾಡಿ ಮಾಡಿ ಹಲವಾರು ಸುಮಾರು ಏಳೆಂಟು ವರ್ಷಗಳ ಹತ್ತು ಹತ್ತು ವರ್ಷದಿಂದ ಅವ್ರು ಹೇಳೋದು ಕೇಳಿ ಕೇಳಿ ನಾವು ಆ, ನಾನು ಅವ್ರ ಪೇಷಂಟು, ಆ ಚೆನ್ನಾಗಿ ಬಾಯಿ ಮುಕ್ಕಳಿಸ್ಬೇಕು ಮುಕ್ಕಳಿಸ್ಬೇಕು ಅಂತ ಹೇಳಿ ಬಹಳ ಚೆನ್ನಾಗಿ ತಲೆಯಲ್ಲಿ ಇಟ್ಕೊಂಡು ಆ.
ಇಪ್ಪತ್ತು ಬಾರಿ ಒಂದು ಒಂದು ಬಾರಿ ನೀವು ಒಂದು ಹಲ್ಲನ್ನ ತಗೊಂಡ್ರೆ ಮೂರು ಹಲ್ಲುಗಳನ್ನ ಒಂದು ಟ್ವೆಂಟಿ ಸ್ಟ್ರೋಕ್ಸ್ ಅಂತೀವಿ, ಇಪ್ಪತ್ತು ಬಾರಿ ಮೇಲೆ ಕೆಳಗಡೆ ಈ ಥರ ಮಾಡಬೇಕಾಗುತ್ತೆ. ಹಾಗೆ ತುಂಬ ಹೆಚ್ಚು ಹೊತ್ತು ಮಾಡ ಮಾಡೋ ಅವಶ್ಯಕತೆ ಇಲ್ಲ. ಸೊ ಮಿನಿಮಮ್ ಒಂದು ಎರಡರಿಂದ ಮೂರು ನಿಮಿಷ ಅಷ್ಟೇ ಬ್ರಷ್ ಮಾಡಬೇಕಾಗಿರೋದು. ಮತ್ತು ಇನ್ನೊಂದು, ತುಂಬ ರಫ್ ಬ್ರಷಸ್ನ ಯೂಸ್ ಮಾಡಬಾರ್ದು. ತಗೋಬೇಕಾದ್ರೆ ನೀವು ಸಾಫ್ಟ್ ಇಲ್ಲ ಮೀಡಿಯಂ ಬ್ರಷ್ ಅಂತ ಹೇಳಿ ತಗೋಬೇಕಾಗತ್ತೆ, ಅದು ತುಂಬ ಅವಶ್ಯಕತೆ. ನೀವು ತುಂಬ ರಫ್ ಬ್ರಷಲ್ಲಿ ಏನಾದರೂ ವಿಗೋರಸ್ ಆಗಿ ತುಂಬ ಜೋರಾಗಿ ಹಾರ್ಡ್ ಸ್ಟ್ರೋಕಲ್ಲಿ ಬ್ರಷ್ ಮಾಡಿದ್ರೆ ಹಲ್ಲಿನ ಹೊರಭಾಗದ ಎನಾಮಲ್ ಅಂತ ಕರಿತೀವಿ ನಾವು, ಅದು ಮೂಳೆಗಿಂತ ಸ್ಟ್ರಾಂಗ್ ಅದು. ಸೊ ನಾವು ಮೂಳೆನೇ ಕಡಿತೀವಿ, ಏನಕ್ಕೆ ಅಂದರೆ ಮೂಳೆಗಿಂತ ಸ್ಟ್ರಾಂಗ್ ನಮ್ಮದು ಹೊರಪದರ ಎನಾಮಲ್ ಅಂತಕ್ಕಂಥದ್ದು ಲೇಯರ್. ಸೊ ಅದು ಸವಿತಾ ಹೊಟ್ಟೋಗ್ಬಿಡುತ್ತೆ. ನೀವು ರಫ್ ಆಗಿ ಹಾರ್ಡ್ ಬ್ರಷಲ್ಲಿ ಉಜ್ಜುತ್ತಾ ಹೋದ್ರೆ ಅದು ಸವಿತಾ ಹೋಗುತ್ತೆ. ಅದಕ್ಕೆ ನೆಕ್ಸ್ಟು ಫಿಲ್ಲಿಂಗ್ಸ್ ಮಾಡಿಸ್ಬೇಕಾಗತ್ತೆ, ಇಲ್ಲ ಅಡ್ವಾನ್ಸ್ ಸ್ಟೇಜ್.